ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಕಾವೇರಿ ಕನ್ನಡ ಮೀಡಿಯಂ ಸೀರಿಯಲ್ ತುಂಬಾ ಅದ್ಭುತವಾಗಿ ಮೂಡಿ ಬರ್ತಾ ಇರುವಂಥ ಸೀರಿಯಲ್. ಇವತ್ತಿನ ಸಂಚಿಕೆ ಕೂಡ ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಇಲ್ಲಿ ಕಾವೇರಿನ ಹೇಗೋ ಬಿಡಿಸ್ಕೊಂಡು ಬರ್ತಾರೆ ಅಗಸ್ತ್ಯ. ಈ ಕಡೆ ಸ್ಕೂಲ್ನ ಸ್ಕೂಲಿಂದ ಡಿಸ್ಮಿಸ್ ಮಾಡಿರ್ತಾರಲ್ಲ, ಅದೇ ಒಂದು ರೋಚಕವಾಗಿ ಮನೆಯಲ್ಲಿ ಡಿಸ್ಕಷನ್ ನಡೀತಾ ಇರುತ್ತೆ. ಸೀಕ್ರೆಟ್ ಪಾರ್ಟ್ನರ್ ಆಗಿರುವಂಥ ಕಾವೇರಿನ ಡಿಸ್ಮಿಸ್ ಮಾಡೋಕ್ಕೆ ಕೊಡುವಂಥ ಅಧಿಕಾರ ಯಾರಿಗಿದೆ? ಯಾರಿಗೂ ಇರಲ್ಲ. ಹಾಗಾಗಿ ಅದನ್ನು ಅಜ್ಜಿ ರಿವೀಲ್ ಮಾಡಬೇಕಾಗತ್ತೆ. ಇಲ್ಲಿ ಎಲ್ಲರಿಗೂ ಹೇಳ್ತಾರಲ್ಲ, ಅನಿಕಾ ಹಾಗೂ ವಿವೇಕ್ ಹಾಗೂ ರವಿ, ನೀವು ಸೀಕ್ರೆಟ್ ಪಾರ್ಟ್ನರ್ ಯಾರು ಯಾರು ಅಂತ ಪದೇ ಪದೇ ಕೇಳ್ತಿರಲ್ಲ, ಇವಾಗಲೇ ಹೇಳ್ತೀನಿ ಕೇಳಿ. ಸೀಕ್ರೆಟ್ ಪಾರ್ಟ್ನರ್ ಮತ್ತು ಯಾರು ಅಲ್ಲ, ಈ ಕಾವೇರಿನ ಅಂತ ಹೇಳ್ತಾರೆ. ಆ ಮಾತನ್ನು ಕೇಳಿದ ಅನಿಕಾ ಆಗಿರ್ಬೋದು, ಅಗಸ್ತ್ಯ ಆಗಿರ್ಬೋದು, ಅಂಬಿಕಾ ಆಗಿರ್ಬೋದು ತುಂಬ ಶಾಕ್ ಆಗ್ತಾರೆ. ರವಿ ಹಾಗೂ ವಿವೇಕ್ ಎಲ್ಲರೂ ಕೂಡ ಶಾಕ್ ಆಗ್ತಾರೆ. ಆಗ ಆ ಮಾತಿಗೆ ತುಂಬ ಬೇಜಾರಾಗ್ತಾಳೆ ಅನಿಕಾ. ಬಾ ವಿವೇಕ್, ನಾವು ಇವ ಇವಾಗಲೇ ಈ ಮನೆ ಬಿಟ್ಟು ಹೋಗೋಣ ಅಂತ ಪ್ಯಾಕ್ ಮಾಡಿಕೊಂಡು ಮನೆಯಿಂದ ಹೊರಡ್ತಾಳೆ ಅನಿಕಾ ಮನೆ ಬಿಟ್ಟು. ಆಗ ಅಂಬಿಕಾ ಗೋಗರಿತಾಳೆ, ಮಗಳೇ ಇರು ಹೋಗಬೇಡ, ಮಗಳೇ ಇರು ಹೋಗಬೇಡ ಅಂತ. ಅವಳ ಮಾತನ್ನು ಯಾರೂ ಕೇಳದೆ, ಅಂದರೆ ಅನಿಕಾ ಹಾಗೂ ವಿವೇಕ್ ಕೇಳದೆ ಮನೆ ಬಿಟ್ಟು ಆಚೆ ಹೋಗ್ತಾರೆ. ಇದಕ್ಕೆಲ್ಲ ಅಜ್ಜಿನೇ ಕಾರಣ ಅಂತ ಅಂಬಿಕಾ ಅಜ್ಜಿ ಮೇಲೆ ಕೋಪ ಮಾಡ್ಕೋತಾರೆ. ಆದರೆ ಅಜ್ಜಿ ಅಜ್ಜಿ ಹೇಳೋಕ್ಕೂ ಕಾರಣ ಅವರೇ ಮಾಡಿರೋದು. ಕಾವೇರಿನ ಸ್ಕೂಲಿಂದ ಡಿಸ್ಮಿಸ್ ಮಾಡಿದ್ದೀನಿ ಅನ್ನೋ ಹೇಳಿರೋ ಸತ್ಯಕ್ಕೆ ಇದು ಇವತ್ತು ಆಯಿತು ಅಂತ ಹೇಳ್ಬೋದು. ಆದರೆ ಕಾವೇರಿಗೆ ನನ್ನ ಸೀಕ್ರೆಟ್ ಪಾರ್ಟ್ನರ್ ಆಗಿ ಮಾಡಿದ್ದಾರೆ, ಇದೆಲ್ಲ ಏನು ಅಂತ ತುಂಬಾ ಶಾಕ್ ಆಗಿದ್ದಾರೆ ಇಲ್ಲಿ ಕಾವೇರಿ. ಇಲ್ಲಿಗೆ ಇವತ್ತಿನ ಎಪಿಸೋಡ್ ವಿಡಿಯೋ ಎಂಡ್ ಆಗುತ್ತೆ. ಕಾವೇರಿಗೂ ಹಾಗೂ ಅಗಸ್ತ್ಯನಿಗೂ ಒಂದು ರೀತಿ ಇದು ಶಾಕ್ ಅಂತ ಹೇಳ್ಬೋದು. ಸೀಕ್ರೆಟ್ ಪಾರ್ಟ್ನರ್ ಅಂದರೆ ಸಾಮಾನ್ಯ ಅಲ್ಲ, ಇಡೀ ಒಂದು ಏನಿದೆಯಲ್ಲ ಅದು ಎಲ್ಲ ಅವ್ರಿಗೂ ಕೂಡ ಗೊತ್ತಿರಬೇಕು, ಆ ಮಾಹಿತಿ ಅವರೇ ಮುಂದೆ ಸಾಗಿಸ್ಬೇಕು ಅನ್ನೋದಿರುತ್ತೆ. ಹೀಗಾಗಿ ಈ ವಿಡಿಯೋ ಅದ್ಭುತವಾಗಿ ಮೂಡಿ ಬರಲಿದೆ ಮುಂದಿನ ಸಂಚಿಕೆಗಳಲ್ಲಿ. ನಿಮಗೂ ಕೂಡ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.